1. ಚರ್ಮದ ಆರೈಕೆ, ಸ್ಕಿನ್ ಕೇರ್ ಟಿಪ್ಸ್. ತೊಳೆಯುವುದು. ಪ್ರತಿದಿನ 2 ಬಾರಿ ಮೃದುವಾದ ಫೇಸ್ವಾಶ್ ಬಳಸಿಕೊಂಡು ಮುಖವನ್ನು ತೊಳೆಯುವುದು ಬಹಳ ಮುಖ್ಯ. ಇದರಿಂದ ಧೂಳು, ಕೊಳಕು ಮತ್ತು ಅತಿಯಾದ ತೈಲವನ್ನು ತೆಗೆಯಬಹುದು. ಮಾಯಿಶ್ಚರೈಸರ್ ಬಳಕೆ. ಚರ್ಮವು ಒಣಗಲು ಅವಕಾಶ ಕೊಡದೆ ತಣ್ಣನೆಯ ಮತ್ತು ಹೀರಿಕೊಳ್ಳುವಂತಹ ಮಾಯಿಶ್ಚರೈಸರ್ ಬಳಸಿ. ಇದು ಚರ್ಮದ ನಯಗತಿಯನ್ನು ಕಾಪಾಡುತ್ತದೆ. ಸನ್ಸ್ಕ್ರೀನ್ ಬಳಕೆ. ಹೊರಗೆ ಹೋಗುವಾಗ ಖಂಡಿತವಾಗಿಯೂ SPF ಇರುವ ಸನ್ಸ್ಕ್ರೀನ್ ಬಳಸುವುದು ಚರ್ಮವನ್ನು ಯುವತೆಯಂತೆ ಕಾಪಾಡುತ್ತದೆ ಮತ್ತು ಸುಡುದಾಪಿನಿಂದ ರಕ್ಷಿಸುತ್ತದೆ. 2. ಕೂದಲಿನ ಆರೈಕೆ, ಹೇರ್ ಕೇರ್ ಟಿಪ್ಸ್. ತೈಲ ಮಾಸಾಜ್. ವಾರದಲ್ಲಿ ಇಬ್ಬಾರಿ ತಲೆಗೂದಲಿಗೆ ತೈಲ ಮಾಸಾಜ್ ಮಾಡುವುದು ಕೂದಲಿಗೆ ಶಕ್ತಿ, ಮೃದುಗತಿ ಮತ್ತು ಹೊಳಪು ನೀಡುತ್ತದೆ. ಸಂಯಮಿತ ಶಾಂಪೂ ಬಳಕೆ. ಶಾಂಪೂ ಬಳಕೆ ಮಾಡುವುದು ಅಗತ್ಯ, ಆದರೆ ಅತಿಯಾದ ಬಳಕೆ ಕೂದಲಿನ ತೈಲವನ್ನು ಕಡಿಮೆ ಮಾಡಿ ಒಣಹರಳು ಮಾಡಬಹುದು. 3. ಆರೋಗ್ಯಕರ ಆಹಾರ, ಹೆಲ್ದಿ ಡಯಟ್ ಟಿಪ್ಸ್. ಪೋಷಕಾಂಶಯುತ ಆಹಾರ, ಪ್ರೋಟೀನ್, ವಿಟಮಿನ್ ಮತ್ತು ಹಣ್ಣುಗಳಿಗೆ ಆದ್ಯತೆ ನೀಡಿ. ಹಸಿರು ತರಕಾರಿಗಳು, ಹಣ್ಣುಗಳು ಮತ್ತು ಕಡಿಮೆ ಕೊಬ್ಬಿರುವ ಆಹಾರ ನಿಮ್ಮ ಸೌಂದರ್ಯವನ್ನು ಅಡಗಿಸಿಕೊಳ್ಳಲು ಸಹಾಯ ಮಾಡುತ್ತವೆ. ಜಲ ಸೇವನೆ. ದಿನಕ್ಕೆ ಕನಿಷ್ಠ 8 ಗ್ಲಾಸ್ ನೀರನ್ನು ಕುಡಿಯುವುದು ಚರ್ಮದ ಮತ್ತು ದೇಹದ ದ್ರವಾಂಶವನ್ನು ಕಾಪಾಡುತ್ತದೆ. 4. ವ್ಯಕ್ತಿತ್ವ ಅಭಿವೃದ್ಧಿ, ಪರ್ಸನಾಲಿಟಿ ಡೆವಲಪ್ಮೆಂಟ್ ಟಿಪ್ಸ್. ಆತ್ಮವಿಶ್ವಾಸ. ಯಾವ ಸಂದರ್ಭದಲ್ಲಿಯೂ ಆತ್ಮವಿಶ್ವಾಸ ಕಳೆದುಕೊಳ್ಳಬೇಡಿ. ನಿಮ್ಮ ಶಬ್ದ, ಶರೀರ ಭಾಷೆ ಮತ್ತು ನಗು ನಿಮ್ಮ ವ್ಯಕ್ತಿತ್ವವನ್ನು ಬಲಪಡಿಸುತ್ತದೆ. ಸಮಯ ನಿರ್ವಹಣೆ. ಸಮಯವನ್ನು ಸುಸೂತ್ರವಾಗಿ ನಿರ್ವಹಿಸುವುದು ಅತ್ಯಂತ ಮುಖ್ಯ. ನಿಮ್ಮ ದಿನಚರಿ ಸರಿಯಾದ ರೀತಿಯಲ್ಲಿ ನಡೆಸಿಕೊಳ್ಳಿ. ತಾನಾಗಿಯೇ ಹೂಡಿ. ನೀವು ಹೇಗಿದ್ದರೂ ನಿಮ್ಮ ಮೇಲಿನ ಪ್ರೀತಿಯನ್ನು ಕಳೆದುಕೊಳ್ಳಬೇಡಿ. ನಿಮಗೆ ತಾನೇ ಪ್ರೀತಿ ಮಾಡುವುದು ನಿಜವಾದ ಸೌಂದರ್ಯದ ರಹಸ್ಯ. 5. Makeup tips. Makeup tips. ತೀವ್ರ ಮೇಕಪ್ಗಿಂತ ಲೈಟ್ ಮೇಕಪ್. ದೈನಂದಿನ ಜೀವನದಲ್ಲಿ ಗಾಢ ಮೇಕಪ್ಗೆ ಬದಲು ಲೈಟ್ ಮೇಕಪ್ ಬಳಸಿ. ಬಿಬಿ ಕ್ರೀಮ್ ಬಳಕೆ. ಫೌಂಡೇಶನ್ ಬದಲು ಹಗುರವಾದ ಬಿಬಿ ಕ್ರೀಮ್ ಬಳಸಿ. ಇದು ಮುಖದ ತುರ್ತು ಗ್ಲೋನನ್ನು ಹೆಚ್ಚಿಸುತ್ತದೆ. ಮೇಕಪ್ ತೆಗೆಯುವುದು. ಮೇಕಪ್ ಹಾಕಿದ ನಂತರ ಅದು ಸರಿಯಾಗಿ ತೆಗೆಯುವುದು ಚರ್ಮದ ಆರೋಗ್ಯಕ್ಕೆ ಅತ್ಯಗತ್ಯ. ಉತ್ತಮ ಕ್ಲೀನ್ಸರ್ ಬಳಸಿ. 6. ಮನಸ್ಥಿತಿ ಮತ್ತು ಮೆಂಟಲ್ ಹೆಲ್ತ್. Mental health tips. ಧ್ಯಾನ ಮತ್ತು ಯೋಗ. ದಿನನಿತ್ಯ 10ರಿಂದ 15 ನಿಮಿಷ ಧ್ಯಾನ ಅಥವಾ ಯೋಗ ಮಾಡಿದರೆ ಮನಸ್ಥಿತಿ ಶಾಂತವಾಗಿರುತ್ತದೆ ಮತ್ತು ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಸಕಾರಾತ್ಮಕ ಆಲೋಚನೆ. ಯಾವಾಗಲೂ ಆನಂದದಾಯಕ ಮತ್ತು ಪ್ರೋತ್ಸಾಹಕ ಆಲೋಚನೆಗಳನ್ನು ಬೆಳೆಸಿಕೊಳ್ಳಿ. ಶುಭಕರ ಸಂಗತಿಗಳನ್ನು ಹಂಚಿಕೊಳ್ಳಿ. ನಿಮ್ಮ ಜೀವನದಲ್ಲಿ ಬರುವ ಸಣ್ಣ ಸಂತೋಷದ ಕ್ಷಣಗಳನ್ನು ಇತರರೊಂದಿಗೆ ಹಂಚಿಕೊಳ್ಳಿ. 7. ಫಿಟ್ನೆಸ್ ಮತ್ತು ವ್ಯಾಯಾಮ, ಫಿಟ್ನೆಸ್ ಅಂಡ್ ಎಕ್ಸಸೈಸ್ ಟಿಪ್ಸ್. ವ್ಯಾಯಾಮದ ಮಹತ್ವ. ದಿನನಿತ್ಯವಾದ ವ್ಯಾಯಾಮವು ದೇಹದ ತೂಕವನ್ನು ಸಮತೋಲನದಲ್ಲಿಟ್ಟುಕೊಳ್ಳುತ್ತದೆ ಮತ್ತು ಚರ್ಮವನ್ನು ಪ್ರಕಾಶಮಾನಗೊಳಿಸುತ್ತದೆ. ಹಗುರವಾದ ವ್ಯಾಯಾಮ, ಜಾಗಿಂಗ್, ಸೈಕ್ಲಿಂಗ್, ಡ್ಯಾನ್ಸ್ ಅಥವಾ ಯಾವುದಾದರೂ ಆಸಕ್ತಿ ಇರುವ ರೀತಿಯ ವ್ಯಾಯಾಮವನ್ನು ಆಯ್ಕೆ ಮಾಡಿ. 8. ಫ್ಯಾಷನ್ ಮತ್ತು dressing, fashion and dressing tips. ಪರಿಸರಕ್ಕೆ ತಕ್ಕ ಉಡುಪು. ನಿಮ್ಮ ತ್ವಚೆಗಿಂತಲೂ ಸಮಯ ಮತ್ತು ಹವಾಮಾನವನ್ನು ಗಮನದಲ್ಲಿಟ್ಟುಕೊಂಡು ಉಡುಪು ಆಯ್ಕೆ ಮಾಡಿ.
ಲಿಂಗೇರಿಯ ಜ್ಞಾನ. ಸರಿಯಾದ ಲಿಂಗೇರಿ ಆಯ್ಕೆ ಮಾಡಿದರೆ ಅದು ನಿಮ್ಮ ಕಂಫರ್ಟ್ ಲೆವೆಲ್ ಮತ್ತು ಡ್ರೆಸ್ ಲುಕ್ ಅನ್ನು ಹೆಚ್ಚಿಸುತ್ತದೆ. ಆಕ್ಸೆಸರಿ ಬಳಕೆ. ಸಿಂಪಲ್ ಮತ್ತು ಕ್ಲಾಸಿಕ್ ಆಕ್ಸೆಸರಿಗಳನ್ನು ಬಳಸುವ ಮೂಲಕ ಸೌಂದರ್ಯವನ್ನು ಹೆಚ್ಚಿಸಿಕೊಳ್ಳಿ. 9. ಸ್ವಚ್ಛತೆ ಮತ್ತು ಆರೋಗ್ಯ, ಹೈಜೀನ್ ಅಂಡ್ ಕ್ಲೆನ್ಲಿನೆಸ್ ಟಿಪ್ಸ್. ನೈತಿಕ ಸ್ವಚ್ಛತೆ. ನಿತ್ಯ ತೊಳೆದ ಉಡುಪು ಧರಿಸಿ, ಅಗತ್ಯವಿದ್ದರೆ ದಿನಕ್ಕೆ ಎರಡು ಬಾರಿ ಸ್ನಾನ ಮಾಡಿ. ನಖ ಮತ್ತು ದಂತ ಆರೈಕೆ. ನಿಮ್ಮ ನಖಗಳನ್ನು ಸ್ವಚ್ಛವಾಗಿಟ್ಟುಕೊಳ್ಳಿ ಮತ್ತು ದಿನಕ್ಕೆ ಎರಡು ಬಾರಿ ಹಲ್ಲು ತೊಳೆಯುವ ಅಭ್ಯಾಸ ಬೆಳೆಸಿಕೊಳ್ಳಿ. 10. ಸ್ನೇಹ ಮತ್ತು ಸಂಬಂಧಗಳು, ರಿಲೇಶನ್ಶಿಪ್ಸ್ ಅಂಡ್ ಸೋಷಿಯಲ್ ಸ್ಕಿಲ್ಸ್. ಸೌಹಾರ್ದತೆಯ ಬೆಲೆ. ಒಳ್ಳೆಯ ಸ್ನೇಹ ಮತ್ತು ಮೌಲ್ಯಯುತ ಸಂಬಂಧಗಳನ್ನು ಬೆಳೆಸಿಕೊಳ್ಳಿ. ಇದು ನಿಮ್ಮ ಆತ್ಮವಿಶ್ವಾಸವನ್ನು ಮತ್ತು ಸಂತೋಷವನ್ನು ಹೆಚ್ಚಿಸುತ್ತದೆ. ಸಮಾಧಾನಕರ ಮಾತು. ನಿಮಗೆ ಬೇಕಾದದ್ದು ನೀತಿವಂತಿಕೆ, ಪರಸ್ಪರ ಗೌರವ ಮತ್ತು ಶಾಂತಿಯುತ ವ್ಯವಹಾರಗಳು. 11. ಹಣದ ನಿರ್ವಹಣೆ. ಉಳಿತಾಯದ ಮಹತ್ವ. ನಿಮ್ಮ ಆದಾಯದಲ್ಲಿ ಕೆಲವು ಭಾಗವನ್ನು ಉಳಿತಾಯ ಮಾಡಿ, ಇದು ನಿಮ್ಮ ಭವಿಷ್ಯಕ್ಕೆ ಬಲವಾಗಿರುತ್ತದೆ. ಬಜೆಟ್ ನಿರ್ಮಾಣ. ನಿಮ್ಮ ಖರ್ಚನ್ನು ಹೂಡಿಕೆ ಮಾಡುವ ಮೊದಲು ಬಜೆಟ್ ಪ್ರಣಾಳಿಕೆಯನ್ನು ರೂಪಿಸಿಕೊಳ್ಳಿ. 12. ತಕ್ಷಣದ ನಿರ್ಣಯಗಳು ತೆಗೆದುಕೊಳ್ಳುವುದು. ಆಲೋಚಿಸಿ ನಿರ್ಧಾರ ತೆಗೆದುಕೊಳ್ಳಿ. ತಕ್ಷಣವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಲಾಭ ನಷ್ಟಗಳನ್ನು ಚರ್ಚಿಸಿ, ಪರಾಮರ್ಶಿಸಿ. ಸೂಕ್ತ ಪ್ಲಾನ್ ಮಾಡಲು ದೊಡ್ಡ ನಿರ್ಣಯಗಳ ಮೊದಲು ಸಣ್ಣ ಸ್ಕೆಚ್ ಅಥವಾ ಪ್ಲಾನ್ ರೂಪಿಸಿ. ಈಗೇ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಪ್ರತಿಕ್ರಿಯೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಐಕಾನ್ ಒತ್ತಿ. ಧನ್ಯವಾದಗಳು.